ಅದ್ಭುತ ನಡಿಗೆ ನ್ಯೂಸ್ಗೆ ಸ್ವಾಗತ. ಗಂಗಾವತಿ ನಗರದ ಶ್ರೀ ಮಲ್ಲಿಕಾರ್ಜುನ ಮಠದ ಶ್ರೀ ಚನ್ನಬಸವ ಸ್ವಾಮಿ ಪುರಾಣ ಮಂಟಪದಲ್ಲಿ ಅಖಿಲ ಭಾರತ ವೀರಶೈವ ಮಹಾಸಭಾ ತಾಲೂಕು ಘಟಕ ಮಂಗಳವಾರದಂದು ಆಯೋಜಿಸಿದ ಲಿಂಗೈಕ್ಯ ಶಾಮನೂರು ಶಿವಶಂಕರಪ್ಪ ಅವರ ನುಡಿನಮನ ಸಮಾರಂಭ ಕಾರ್ಯಕ್ರಮವನ್ನು ನೆರವೇರಿಸಲಾಯಿತು. ಈ ಸಂದರ್ಭದಲ್ಲಿ ಹೆಬ್ಬಾಳ ಬೋಳೋಡಿ ಬಸವೇಶ್ವರ ಮಠದ ಶ್ರೀ ನಾಗಭೂಷಣ ಶಿವಾಚಾರ್ಯ ಮಹಾಸ್ವಾಮಿಗಳು ಮಾತನಾಡಿ, ಲಿಂಗೈಕ್ಯ ಶಾಮನೂರು ಶಿವಶಂಕರಪ್ಪನವರು ಶಿಕ್ಷಣ ಮತ್ತು ಉದ್ಯೋಗವನ್ನು ಕಲ್ಪಿಸುವುದರ ಮೂಲಕ ಮಹಾನ್ ಮಾನವತಾವಾದಿ, ಜನರ ಹೃದಯದಲ್ಲಿ ಶಾಶ್ವತ ನೆಲೆಸಿದ್ದಾರೆ. ಅವರಿಗೆ ಭಗವಂತ ಅನುಗ್ರಹ ಕರುಣಿಸಲಿ, ಅವರ ಕುಟುಂಬಕ್ಕೆ ದುಃಖ ಭರಿಸುವ ಶಕ್ತಿ ಕೊಡಲಿ ಎಂದು ಅವರು ನುಡಿನಮನ ಸಮಾರಂಭವನ್ನು ಉದ್ದೇಶಿಸಿ ಆಶೀರ್ವದಿಸಿದರು. ಈ ಸಂದರ್ಭದಲ್ಲಿ ಪ್ರವಚನಕಾರರಾದ ಸಿದ್ದಯ್ಯ ತಾತ ಬಳೋಟಿಗಿ ಅವರು ಮಾತನಾಡಿ, 1992ರಿಂದ ಶಾಸಕರಾಗಿ, ಸಂಸದರಾಗಿ ಸಮಾಜಕ್ಕೆ ಸಾಕಷ್ಟು ಕೊಡುಗೆಯನ್ನು ಕೊಟ್ಟಿದ್ದಾರೆ. ಅವರಿಗೆ ದೇವರು ಶಾಂತಿ ಕರುಣಿಸಲಿ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಮಹಾಸಭಾದ ಅಧ್ಯಕ್ಷರಾದ ಗಿರೇಗೌಡರ್ ಮತ್ತು ಮಾಜಿ ಕಾಡಾ ಅಧ್ಯಕ್ಷರಾದ ಎಚ್.ಎಂ. ತಿಪ್ಪೇರುದ್ರಸ್ವಾಮಿ, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾದ ಸಿದ್ದರಾಮಯ್ಯ ಸ್ವಾಮಿ, ಮನೋಹರ ಸ್ವಾಮಿ ಹೇರೂರ್, ಶಿವಲಿಂಗಯ್ಯ, ಸಿದ್ದಲಿಂಗಪ್ಪ ಪೂಲ್ಬಾವಿ ಸೇರಿದಂತೆ ಸಮಾಜದ ಮುಖಂಡರು ಭಾಗವಹಿಸಿದ್ದರು.
ಅವರು ಇವತ್ತು ನಾವೆಲ್ಲರೂ ಅವರನ್ನು ಕಳ್ಕೊಂಡು ನಿಜವಾಗಿಯೂ ಈ ಒಂದು ವೀರಶೈವ ಮಹಾಸಭಾ ಬಡವಾಗಿದೆ ಅಂತ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ. ಅಂತ ಒಂದು ಶಕ್ತಿ ಮತ್ತೆ ಹುಟ್ಟಿ ಬರಲಿ ಅಂತ ಆಶಿಸ್ತಾ ಇವತ್ತು ಈ ವೇದಿಕೆ ಮುಖಾಂತರ ಅವರಿಗೆ ನುಡಿ ನಮನ ಸಲ್ಲಿಸಲಿಕ್ಕೆ.
ವೀರಶೈವ ಲಿಂಗಾಯತ ಮಹಾಸಭಾದ ರಾಷ್ಟ್ರೀಯ ಅಧ್ಯಕ್ಷರಾಗಿರುವಂಥ ಸನ್ಮಾನ್ಯ ಶ್ರೀ ಲಿಂಗೈಕ್ಯ ಶಾಮನೂರು ಶಿವಶಂಕರಪ್ಪನವರು ನಿನ್ನೆಯ ದಿನ ಶಿವೈಕ್ಯರಾಗಿದ್ದಾರೆ. ಗಂಗಾವತಿಯ ಅಖಿಲ ಭಾರತ ವೀರಶೈವ ಲಿಂಗಾಯತ ಗಂಗಾವತಿ ಘಟಕದಿಂದ ಅಧ್ಯಕ್ಷರು ಮತ್ತು ಕಾರ್ಯದರ್ಶಿಗಳು, ಎಲ್ಲ ಪದಾಧಿಕಾರಿಗಳು ಮತ್ತು ಸಮಾಜದ ಎಲ್ಲ ಹಿರಿಯ ಮುಖಂಡರು ಸೇರಿ ಅವರಿಗೆ ನುಡಿನಮನ ಸಲ್ಲಿಸಬೇಕು ಅಂತಕ್ಕಂಥ ಉದ್ದೇಶದಿಂದ ಇವತ್ತು ನಾವೆಲ್ಲರೂ ಇಲ್ಲಿ ಕೂಡಿದ್ದೇವೆ. ಬಹಳ ಕಷ್ಟದಿಂದ ಶಾಮನೂರು ಶಿವಶಂಕರಪ್ಪನವರು ಮೇಲೆ ಬಂದವರು. ಕಷ್ಟ ಬಂದಾಗ ಕುಗ್ಗದೆ, ಸುಖ ಬಂದಾಗ ಹಿಗ್ಗದೆ, ಕಷ್ಟ ಸುಖಗಳೆರಡು ಶಿವನ ಸ್ವರೂಪವೆಂದು ತಿಳಿದು ಸರಸವೇ ಜನನ ವಿರಸವೇ ಮರಣ ಸಮರಸವೇ ಜೀವನ ಅಂತೇಳಿ ಸಮರಸವಾದ ಜೀವನವನ್ನು ಕಳೆದು ಸಾಯುಜ್ಯ ಪದವಿಯನ್ನು ಪಡೆದಿರ್ತಕ್ಕಂಥ ಶಾಮನೂರು ಶಿವಶಂಕರಪ್ಪನವರು ಇವತ್ತು ನಮ್ಮೆಲ್ಲರಿಗೆ ಅವರ ಆದರ್ಶ ನಡೆಗಳನ್ನು ಬಿಟ್ಟು ಹೋಗಿದ್ದಾರೆ.
5 ವರ್ಷಗಳವರೆಗೂ ಸುಮಾರು 63-64 ವರ್ಷದಲ್ಲಿ MLA ಆಗಿದ್ದವರು ಪ್ರಥಮ ಅವರು. ಆಮೇಲೆ ಜೀವನ ಪೂರ್ತಿ ಸಾಯ ಅವರ ಜೊತೆಗೆ ನಾನು ಅವ್ರ ಮನೆಯಲ್ಲಿ ಊಟ ಮಾಡಿದ್ದುಂಟು. ಬೆಂಗಳೂರಿನಲ್ಲಿ ಯಡಿಯೂರಪ್ಪನ ಮೊಮ್ಮಕ್ಕಳದ್ದು ಮದುವೆ ಮುಗಿಸ್ಕೊಂಡು ಶಾಮನೂರು ಶಿವಶಂಕರಪ್ಪ ಮೊಮ್ಮಕ್ಕಳ ಮದುವೆಗೆ ನಾವು ದಾವಣಗೆರೆಗೆ ಹೋಗಿದ್ವಿ. ಅವತ್ತಿನ ರಾತ್ರಿ ಅವ್ರ ಜೊತೆಗೆ ಊಟ ಮಾಡಿದ್ವಿ. ಭಾಳ ಸರಳ ಮತ್ತು ಸಜ್ಜನಿಕೆಯ ಸಹೃದಯವಂತರಾಗಿರ್ತಕ್ಕಂಥ ಶಾಮನೂರು ಶಿವಶಂಕರಪ್ಪನವರು ಇವತ್ತೇನಾದರೂ ಒಂದು ವೀರಶೈವ ಲಿಂಗಾಯತ ಧರ್ಮ ಗಟ್ಟಿಯಾಗಿ ಗಟ್ಟಿ ಧ್ವನಿಯಾಗಿ ಎಲ್ಲರ ಭಾವನೆಗಳಿಗೆ ಸ್ಪಂದಿಸಿ ಇವತ್ತು ರಾಷ್ಟ್ರ ಮಟ್ಟದಲ್ಲಿ ಒಂದು ದೊಡ್ಡ ಶಕ್ತಿಯಾಗಿ ಉಳಿದಿದ್ರೆ ಅದು ಶಾಮನೂರು ಶಿವಶಂಕರಪ್ಪನವರು. ಅಂಥ ಒಂದು ಎಲ್ಲರ ಧ್ವನಿಯಾಗಿರ್ತಕ್ಕಂಥ ಶಾಮನೂರು ಶಿವಶಂಕರಪ್ಪನವರು ಯಾವುದೇ ಸರ್ಕಾರ ಇರಲಿ, ಯಾವುದೇ ಪಕ್ಷ ಇರಲಿ, ಜಾತ್ಯತೀತವಾಗಿ ಪಕ್ಷಾತೀತವಾಗಿ ತಮ್ಮ ಸಿದ್ಧಾಂತಕ್ಕೆ ಬದ್ಧರಾಗಿ ಯಾವುದೇ ಸಮಯದಲ್ಲಿ ಅವಕಾಶಕ್ಕೆ ರಾಜಿ ಮಾಡಿಕೊಳ್ಳಲಾರದೆ ತಮ್ಮತನವನ್ನು ಮೆರೆದಿರ್ತಕ್ಕಂಥ ಒಂದು ವ್ಯಕ್ತಿ ಯಾರಿದ್ರೆ ಅದು ಒಂದು ದೊಡ್ಡ ಶಕ್ತಿ ಶಾಮನೂರು ಶಿವಶಂಕರಪ್ಪನವರು. ಅವರ ಒಡನಾಡಿಯಾಗಿ ಎಸ್ ಎಸ್ ಮಲ್ಲಿಕಾರ್ಜುನ್ ಅವರು, ಬಕ್ಕೇಶ್ ಅವರು, ಮಕ್ಕಳು ಗಣೇಶ್ ಅವರು ಕೂಡ ಅವರ ನಡೆದು ಬಂದ ದಾರಿಯಲ್ಲಿ ಜನಪರ ಕೆಲಸಗಳನ್ನು ಮಾಡಿ ಇವತ್ತು ಕಾಂಗ್ರೆಸ್ ಸರ್ಕಾರದಲ್ಲಿ ಮಂತ್ರಿ, ಸಂಸದರು, ಸಚಿವರು ಕೂಡ ಸಂಸದರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಅವರ ಮಾರ್ಗದರ್ಶನದಲ್ಲಿ ಕೂಡ ಮುಂದೆ ಭಗವಂತನು ಅವರ ಕುಟುಂಬಕ್ಕೆ, ಅವರ ಮಕ್ಕಳಿಗೆ ಶಕ್ತಿ ಕೊಟ್ಟು ಮತ್ತೊಮ್ಮೆ ಅಖಿಲ ಭಾರತ ಮಟ್ಟದಲ್ಲಿ ವೀರಶೈವ ಮಹಾಸಭಾ ಮುನ್ನಡೆಸ್ಕೊಂಡು ಹೋಗೋದಕ್ಕೆ ಭಗವಂತ ಅವರಿಗೆ ಶಕ್ತಿಯನ್ನು ಕೊಡಲಿ ಅಂತೇಳಿ ಈ ಸಂದರ್ಭದಲ್ಲಿ ಆ ಕುಟುಂಬಕ್ಕೆ ಹಾರೈಸಿ ಆ ಶಕ್ತಿಯನ್ನು ಭಗವಂತ ನೀಡಲಿ, ಸಮಾಜಕ್ಕೆ ಮತ್ತೊಮ್ಮೆ ಸ್ಫೂರ್ತಿಯಾಗಿ ಆ ಮನೆತನ ಕೆಲಸ ಮಾಡಲಿ ಅಂತೇಳಿ ಈ ಸಂದರ್ಭದಲ್ಲಿ ಅವರಿಗೆ ಹಾರೈಸಿ ಅವರ ಆತ್ಮಕ್ಕೆ ಭಗವಂತನು ಶಾಂತಿ ಅಂತೇಳಿ ಈ ಸಂದರ್ಭದಲ್ಲಿ ಶುಭ ಹಾರೈಸಿ ನನ್ನ ಮಾತುಗಳು.
ಅನ್ನೋ ಒಂದು ಹೆಮ್ಮೆಯಿಂದ ಆ ಒಂದು ವ್ಯವಹಾರಿಕವಾಗಿ, ಕೈಗಾರಿಕಾ ದೃಷ್ಟಿಯಿಂದಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಎಲ್ಲ ರೀತಿಯಿಂದಲೂ ಅಭಿವೃದ್ಧಿಪಡಿಸಿ ಆ ಶಕ್ತಿಯುತ ಒಬ್ಬ ಒಂದು ಏನು ವ್ಯಕ್ತಿನ ನಾವು ಕಳ್ಕೊಂಡಿದ್ದೀವಿ. ಆ ದಿವಂಗತ ಶಾಮನೂರು ಶಿವಶಂಕರಪ್ಪನವರ ಏನು ಕಳ್ಕೊಂಡಿದ್ದು ನಮ್ಮ ಸಮಾಜಕ್ಕೆ ಬಹಳ 95 ವರ್ಷದವರೆಗೂ ಸಹಿತ ಕ್ರಿಯಾಶೀಲರಾಗಿ ಅವರು ಜೀವನ ನಡೆಸಿದರು. ಯಾವತ್ತೂ ತಮ್ಮ ಜೀವನ ಪ್ರಾರಂಭ ಆದಾಗಲಿಂದ ಶೈಕ್ಷಣಿಕವಾಗಿ ಅನೇಕ ಏನು ಇವತ್ತು ಸಾವಿರಾರು ಲಕ್ಷಾಂತರ ಜನ ಅಂದ್ರೂ ತಪ್ಪಾಗಲಿಕ್ಕಿಲ್ಲ, ವೈದ್ಯರನ್ನು ಕೊಟ್ಟಿದ್ದಾರೆ, ಇಂಜಿನಿಯರ್ನು ಕೊಟ್ಟಿದ್ದಾರೆ. ಅದ್ರ ಜೊತೆಗೆ ಅನೇಕ ಸಂಸ್ಥೆಗಳನ್ನ ಕಟ್ಟಿದಂಥ ಶಾಮನೂರು ಶಿವಶಂಕರಪ್ಪನವರ ಏನು ಅವರ ಸಾವು ನಮಗೆ ಬಹಳ ತುಂಬಲಾರದ ನಷ್ಟ. ಆ ನಿಟ್ಟಿನಲ್ಲಿ ನಾವೆಲ್ಲರಿಗೂ ಆ ಕುಟುಂಬಕ್ಕೆ ಮತ್ತು ಈ ಸಮಾಜಕ್ಕೆ ಒಂದು ಏನಂದ್ರೆ ಒಂದು ತುಂಬಿಕೊಳ್ಳುವಂಥ ನಷ್ಟ ಆಗಿದೆ. ಅವರಿಗೆ ಒಂದು ತಡ್ಕೊಳ್ಳುವಂಥ ಶಕ್ತಿ ದೇವರು ಕೊಡಲಿ. ನಮ್ಮ ಚನ್ನಬಸವ ಶಿವಯೋಗಿಗಳು, ಚನ್ನಬಸವನ ತಾತನ ಒಂದು ಆಶೀರ್ವಾದ ಆ ಕುಟುಂಬದ ಮೇಲೆ ಮತ್ತು ಸಮಾಜದ ಇರಲಿ ಅಂತೇಳಿ ನನ್ನ ಮಾತು ಹೇಳಿ.
ಗಂಗಾವತಿಯ ಅಖಿಲ ಭಾರತ ವೀರಶೈವ ವತಿಯಿಂದ ಹಾಗೂ ಗಂಗಾವತಿ ನಗರದ ಸಮಸ್ತ ವೀರಶೈವ ಲಿಂಗಾಯತ ಸಮುದಾಯದ ಎಲ್ಲ ಹಿರಿಯರೇ, ಗಣ್ಯರೇ, ಮಾನ್ಯರೇ, ನಾವೆಲ್ಲರೂ ಇವತ್ತಿನ ದಿವಸ ಇಲ್ಲಿ ಸೇರಿರೋದು ಅಖಿಲ ಭಾರತ ವೀರಶೈವ ಮಹಾಸಭೆಯ ರಾಷ್ಟ್ರೀಯ ಅಧ್ಯಕ್ಷರಾಗಿರ್ತಕ್ಕಂಥ, ಸಮಾಜಕ್ಕಾಗಿ ಬಹಳಷ್ಟು ದುಡಿದವರು, ಸಮಾಜದ ಮೇಲೆ ಬಹಳ ಕಳಕಳಿ ಉಳ್ಳವರು, ಅಂಥ ಮಹಾನ್ ಚೇತನವನ್ನು ನಾವೆಲ್ಲ ಕಳ್ಕೊಂಡದ್ದಕ್ಕಾಗಿ ನಮಗೆಲ್ಲ ಒಂದಿಷ್ಟು ಬಹಳಷ್ಟು ತುಂಬಲಾರದ ನಷ್ಟ ನಮ್ಮ ಸಮಾಜಕ್ಕಾಗಿದೆ ಅನ್ನುವಂಥದ್ದನ್ನು ನಾವು ಇವತ್ತಿನ ದಿನಮಾನದಲ್ಲಿ ಯೋಚನೆ ಮಾಡಬೇಕಾಗ್ತದೆ. ಹಾಗಾಗಿ ಅಂಥ ಮಹಾನ್ ಚೇತನ ಅಗಲಿದೆ ಅಂತ ತಿಳ್ಕೊಂಡು ನಾವೆಲ್ಲರೂ ಬರೀ ಅವ್ರು ಮಾಡಿದ್ರು ಅವ್ರು ಮಾಡಿದ್ರು ಅಂತ ಅನ್ನೋದಕ್ಕಿಂತ ನಾವು ಸಮಾಜದ ಬಗ್ಗೆ ನಮಗೆ ಎಷ್ಟು ಕಳಕಳಿ ಇದೆ ಅನ್ನುವಂಥದ್ದನ್ನು ನಾವು ಮೊದಲು ಗಮನಿಸಿಕೊಳ್ಬೇಕಾಗ್ತದೆ. ಯಾವ ರೀತಿಯಾಗಿ ಪ್ರತಿಯೊಬ್ಬೊಬ್ಬರ ಕಡೆಗೆ ಒಬ್ಬೊಬ್ಬರು ಸಮಾಜದ ಮುಖಂಡರಿದ್ದಾರೋ ಹಂಗೆ ಅಂಥ ಮುಖಂಡರು ಕೂಡ ನಾವು ಕೂಡ ಸಮಾಜದ ಬಗ್ಗೆ ಕಳಕಳಿ ಇಟ್ಟುಕೊಂಡು ಅವರು ನಡೆದ ಹಾದಿಯೊಳಗೆ ನಾವು ಕೂಡ ನಡೆದ್ವಿ ಅಂದ್ರೆ ನಮ್ಮ ಸಮಾಜ ಅತ್ಯಂತ ಉನ್ನತವಾದ ಸ್ಥಾನವನ್ನು ಪಡೀತದೆ ಈ ರಾಷ್ಟ್ರದೊಳಗೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಪರಮ ಶ್ರೇಷ್ಠವಾಗಿರ್ತಕ್ಕಂಥ ಅವರ ಆತ್ಮಕ್ಕೆ ಚಿರಶಾಂತಿಯನ್ನು ಭಗವಂತ ನೀಡಲಿ. ಈಗ ತಾನೇ ಈ ಕಾರ್ಯಕ್ರಮಕ್ಕೆ ಹೆಬ್ಬಾಳದ ಪೂಜ್ಯರು ಬೇಗನೆ ದಯಮಾಡಿಸಬೇಕಾಗಿತ್ತು, ಬೇರೊಂದು ಕಾರ್ಯಕ್ರಮಕ್ಕೆ ಹೋಗಿದ್ದರಿಂದ ತಡವಾಗಿ ದಯಮಾಡಿಸಿದ್ದಾರೆ. ಆ ಪೂಜ್ಯರಿಗೂ ಕೂಡ ನಾವೆಲ್ಲರೂ ಸೇರಿ ಅತ್ಯಂತ ಭಕ್ತಿಯಿಂದ ಅವರನ್ನು ವೇದಿಕೆಗೆ ಸ್ವಾಗತಿಸುತ್ತಾ, ಆ ಚೇತನ ಮತ್ತೊಮ್ಮೆ ಹುಟ್ಟಿ ಬಂದು ನಮ್ಮ ವೀರಶೈವ ಲಿಂಗಾಯತ ಸಮುದಾಯಕ್ಕೆ ಮತ್ತೆ ತಮ್ಮ ಸೇವೆಯನ್ನು ಸಲ್ಲಿಸಲಿ ಅನ್ನುವಂಥ ಸಾಂಬ ಜಯ ನಮಃ ಪಾರ್ವತೀಪದೇ ಶಿವ ಹರ ಹರ ಮಹಾದೇವ. ಆ ಶಾಮನೂರವರ ಕುಟುಂಬಕ್ಕೆ ದುಃಖವನ್ನು ಭರಿಸುವಂತಹ ಶಕ್ತಿ ಆ ಭಗವಂತ ನೀಡಲಿ. ನಮಗೂ ಕೂಡ ಸಮಾಜದ ಚಿಂತನೆ ಮಾಡಲಿಕ್ಕೆ ನಾವೆಲ್ಲರೂ ಕೂಡ ಸಮಾಜದ ಬಗ್ಗೆ ಅಭಿಮಾನ ತಮ್ಮಲ್ಲಿ ಎಲ್ಲರಿಗೂ ಇರಲಿ, ಹೆಚ್ಚಾಗಲಿ ಅಂತ ತಿಳ್ಕೊಂಡು ಆಶಿಸುತ್ತಾ ತಮಗೆಲ್ಲರಿಗೂ ಕೂಡ ವಂದಿಸಿ, ಪೂಜ್ಯರ ಶ್ರೀಪಾದಗಳಿಗೆ ವಂದಿಸಿ, ಈ ಕಾರ್ಯಕ್ರಮಕ್ಕೆ ನನ್ನನ್ನು ಕರೆದು ಈ ಸ್ಥಾನವನ್ನು ಕೊಟ್ಟಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ಕೂಡ ವಂದಿಸಿ ನನ್ನ ಎರಡು ಮಾತುಗಳನ್ನು.
ಸಮಾಜದ ಹಿರಿಯರು, ಮುಖಂಡರು, ರಾಷ್ಟ್ರಾಧ್ಯಕ್ಷರಾಗಿರ್ತಕ್ಕಂಥ ಸನ್ಮಾನ್ಯ ಲಿಂಗೈಕ್ಯ ಶಾಮನೂರು ಶಿವಶಂಕರಪ್ಪರವರ ಇವತ್ತು ಅವರ ಆತ್ಮಕ್ಕೆ ಶಾಂತಿಯನ್ನು ಮಾಡಲಿಕ್ಕೆ ಇವತ್ತು ಗಂಗಾವತಿ ನಗರದ ಅಖಿಲ ಭಾರತ ವೀರಶೈವ ಮಹಾಸಭಾ ಹಾಗೂ ಗಂಗಾವತಿಯ ಚನ್ನಬಸವ ಸ್ವಾಮಿ ಟ್ರಸ್ಟ್ ಕಮಿಟಿಯ ಎಲ್ಲ ಸದಸ್ಯರು ಕೂಡ ಇವತ್ತು ಇದರಲ್ಲಿ ಪಾಲ್ಗೊಂಡಿದ್ದೇವೆ. ನಿಜವಾಗಿಯೂ ಕೂಡ ಶಾಮನೂರು ಶಿವಶಂಕರಪ್ಪರವರ ಜೀವನ ಚರಿತ್ರೆಯನ್ನು ಇವತ್ತು ನಾವೆಲ್ಲ ಪತ್ರಿಕೆಗಳಲ್ಲಿ ನಿನ್ನೆಯಿಂದ ನೋಡಿದಾಗ ಎಲ್ಲಿ ವಿಜಯಪುರ ಬಸವಣ್ಣನ ಕಾಲದಲ್ಲಿ ಇರ್ತಕ್ಕಂಥ ಜಿಲ್ಲೆಯಲ್ಲಿ ಜನಿಸಿ ಇವತ್ತು ದಾವಣಗೆರೆಯಲ್ಲಿ ತನ್ನದೇ ಆಗಿರ್ತಕ್ಕಂಥ ಒಂದು ಅಸ್ತಿತ್ವವನ್ನು ಉಳಿಸಿಕೊಂಡಿರ್ತಕ್ಕಂಥ ನಮ್ಮ ಸಮಾಜದ ಹಿರಿಯ ಮುಖಂಡ ಅಂತ ಹೇಳಿದ್ರೆ ಶಿವಶಂಕರಪ್ಪ ಅನ್ನೋದನ್ನು ನಾವೆಲ್ಲರೂ ಒಪ್ಪಿಕೊಳ್ಬೇಕಾಗಿದೆ. ಇವತ್ತು ನಿಜವಾಗಿಯೂ ಕೂಡ ವೀರಶೈವ ಲಿಂಗಾಯತ ಸಮಾಜದಲ್ಲಿ ವಿರಕ್ತರನ್ನ ಒಂದೇ ವೇದಿಕೆ ಮೇಲೆ ಕೂಡಿಸ್ತಕ್ಕಂಥ ಒಬ್ಬ ಆದರ್ಶ ವ್ಯಕ್ತಿ ಅಂತ ಹೇಳಿದ್ರೆ ಶಾಮನೂರು ಶಿವಶಂಕರಪ್ಪ ಅನ್ನೋದನ್ನ ನಾವೆಲ್ಲರೂ ಒಪ್ಕೊಳ್ಬೇಕಾಗಿದೆ. ಅವರೆಲ್ಲರನ್ನೂ ಕೂಡ ಕಳೆದ ನಮ್ಮ ದಾವಣಗೆರೆ ಜಿಲ್ಲೆಯಲ್ಲಿ ಅವರೆಲ್ಲ ಗುರು ವಿರಕ್ತರನ್ನ ಒಂದುಗೂಡಿಸಿ ನಾವೆಲ್ಲರೂ ವೀರಶೈವರು ಲಿಂಗಾಯತರು ಅನ್ನೋದನ್ನ ನೀವೆಲ್ಲರೂ ಕೂಡ ಅದಕ್ಕೆ ದನಿಗೂಡಿಸಬೇಕು ಅನ್ನೋದನ್ನ ಹೇಳಿದಂಥ ಒಬ್ಬ ಆದರ್ಶ ವ್ಯಕ್ತಿ ಅಂತ ಹೇಳಿದ್ರೆ ಶಾಮನೂರು ಶಿವಶಂಕರಪ್ಪ ಅಂತಕ್ಕಂಥ ಮಾತನ್ನು ಹೇಳ್ತಾ ಇರ್ತೇನೆ. ಅದ್ರ ಜೊತೆ ಕೂಡ ಹಲವಾರು ವಿವಿಧ ರೀತಿಗಳಲ್ಲಿ ಕೂಡ ರಾಜಕೀಯ ರಂಗದಲ್ಲಿ ಕೂಡ ಇವತ್ತು ಲಕ್ಷ ಲಕ್ಷಗಟ್ಟಲೆ ಇರ್ತಕ್ಕಂಥ ಜನರಿಗೆ ಇವತ್ತು ಶಿಕ್ಷಣ ದಾಸೋಹವನ್ನು ನೀಡಿರ್ತಕ್ಕಂಥ ವ್ಯಕ್ತಿ ಅವರಿಗೆ ಇವತ್ತು ದಾನಿಯನ್ನು ಮಾಡಿದ್ದಾರೆ. ನಿಜವಾಗಿ ಕೂಡ ನಾವು ಇವತ್ತು ಈ ಕಲ್ಯಾಣ ಮಂಟಪದವರು ನಾವೆಲ್ಲರೂ ಕೂಡ ಸ್ಮರಿಸಿಕೊಳ್ಬೇಕಾಗಿದೆ. ಜಾತಿ ವಿಜಾತಿಯನ್ನು ಕೊಟ್ಟಿರ್ತಕ್ಕಂಥ ವ್ಯಕ್ತಿ ಲಿಂಗಾಯತ ವೀರಶೈವ ಸಮಾಜದಲ್ಲಿ ಶಾಮನೂರು ಶಿವಶಂಕರಪ್ಪರು ಅಂತಕ್ಕಂಥ ಮಾತನ್ನು ಪುನರುಚ್ಚರಿಸಿ ಅವರ ಆತ್ಮಕ್ಕೆ ನಮ್ಮ ಚನ್ನಬಸವ ತಾತನವರು ಯಾವಾಗಲೂ ಕೂಡ ಅವರಿಗೆ ಮುಂಬರ್ತಕ್ಕಂಥ ದಿನಗಳಲ್ಲಿ ಅವರ ಕುಟುಂಬ ಉತ್ತರೋತ್ತರವಾಗಿ ಬೆಳೆಯಲಿ ಅಂತೇಳಿ ಹಾರೈಸಿ ಅವರಿಗೆ ನಾನು ಸಣ್ಣ ನಾಲ್ಕು ಮಾತು ಮುಗಿಸಿ.
ಈಗಾಗಲೇ ಈ ವೇದಿಕೆ ವಿಷಯ ನಿಮಗೆಲ್ಲ ಗೊತ್ತಿರತಕ್ಕಂಥದ್ದಾಗಿದೆ. ನಮ್ಮ ಸಮಾಜದ ಹಿರಿಯರಾಗಿರ್ತಕ್ಕಂಥ ದಾವಣಗೆರೆಯ ವಾಣಿಜ್ಯೋದ್ಯಮಿಗಳು, ರಾಜಕೀಯ ಧುರೀಣರು, ಧರ್ಮವಂತರು, ನೀತಿವಂತರು, ಆಚಾರವಂತರು ಮತ್ತು ನಮ್ಮ ಅಖಿಲ ಭಾರತ ಸಮಾಜದ ವೀರಶೈವ ಲಿಂಗಾಯತ ಸಮಾಜದ ಅಧ್ಯಕ್ಷರಾಗಿರ್ತಕ್ಕಂಥವರು. ಅವರು ಮೊನ್ನೆ ತಾನೇ ದಾವಣಗೆರೆಯಲ್ಲಿ ವೀರಶೈವ ಲಿಂಗಾಯತ ಒಂದಾಗುವ ವಿಚಾರದಲ್ಲಿ ಮತ್ತು ಪೀಠಾಚಾರ್ಯರು ಒಂದಾಗುವ ವಿಚಾರದಲ್ಲಿ ತಮ್ಮ ಪರಿಪೂರ್ಣವಾದ ಪ್ರಯತ್ನವನ್ನು ಮಾಡಿ ಯಶಸ್ವಿಯಾಗಿದ್ದಾರೆ. ಆದರೆ ಜೀವನದಲ್ಲಿ ಅವರು ಇದುವರೆಗೂ ಬದುಕಿದ್ದು ನಮ್ಮೆಲ್ಲರ ಪುಣ್ಯ. ಇವತ್ತು ನಮ್ಮ ಸಮಾಜಕ್ಕೆ ಬಡವಾಗಿರ್ತಕ್ಕಂಥದ್ದನ್ನು ತುಂಬುವಂಥ ಶಕ್ತಿ ಅವರ ಆತ್ಮದಿಂದ, ದೇವರ ಕೃಪೆಯಿಂದ ನಮ್ಮ ಸಮಾಜಕ್ಕೆ ಒಳ್ಳೆಯ ವ್ಯಕ್ತಿ, ಮುಂದಿನ ವ್ಯಕ್ತಿ ಬರಲಿ. ಅವರು ಬರೀ ಕೇವಲ ಶ್ರೀಮಂತರಾಗಿರಲಿಲ್ಲ, ಹೃದಯ ಶ್ರೀಮಂತರಾಗಿದ್ದರು. ಭೌತಿಕ ಶ್ರೀಮಂತರು ಯಾರಾದರೂ ಆಗ್ತಾರೆ, ಆದರೆ ಹೃದಯ ಶ್ರೀಮಂತರಾಗೋದು ಬಹಳ ವಿರಳ. ಅಂತಾಗ್ಲೂ ಸಹ ಅವರು ಶ್ರೀಮಂತಿಕೆ ಬಂದರೂ ಸಹ ಕಿಂಕರತ್ವದಲ್ಲಿ ಶಂಕರತ್ವವನ್ನು ಕಾಣುವಂಥ ಹೆಸರಿಗೆ ತಕ್ಕಂತೆ ಶಾಮನೂರು ಶಿವಶಂಕರಪ್ಪನವರು ಅಂದರೆ ಕಿಂಕರ ಸ್ವಭಾವದವರು. ಪೀಠಾಚಾರ್ಯರಿಗೂ ಎಲ್ಲ ಸಮಾಜದ ಗುರು ಹಿರಿಯರಿಗೂ ತಮ್ಮದೇ ಆಗಿರ್ತಕ್ಕಂಥ ಸೇವೆಯನ್ನು ಸಲ್ಲಿಸಿದ್ದಾರೆ. ಕೇವಲ ಕರ್ನಾಟಕದಲ್ಲಿ ಅವರು ಸೇವೆ ಸಲ್ಲಿಸಿಲ್ಲ. ನಾನು ಇವತ್ತು ಬಂದಿದ್ದಂದರೆ ಮೊನ್ನೆ ಗುಡ್ಡಾಪುರ ದಾನಮ್ಮಗೆ ಹೋಗಿದ್ದೆ, ಅಲ್ಲಿ ದಾಸೋಹ ಭವನವನ್ನು ಅವರು ಅನ್ನಛತ್ರವನ್ನು ಮಾಡಿದ್ದಾರೆ. ಮತ್ತು ಅಲ್ಲಿನೂ ಸಹ ನಾನು ಈ ಒಂದು ಕಾರ್ಯಕ್ರಮ ಮುಗಿಸ್ಕೊಂಡು ನೇರವಾಗಿ ಇಲ್ಲಿಗೆ ಬಂದೆ. 5-10 ನಿಮಿಷ ತಡ ಆಯಿತು. ಈಗಾಗಲೇ ಮುಂದಿನ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೆ ಗೊತ್ತಿದ್ದ ಹಾಗೆ ಪುರಾಣ ಪ್ರವಚನ ಕಾರ್ಯಕ್ರಮ ಇರೋದ್ರಿಂದ ಹೆಚ್ಚಿನ ಮಾತನಾಡೋದು ಬೇಡ. ತಾವೆಲ್ಲ ಹಿರಿಯರು ಹೇಳಿದ್ದೀರಿ. ಹಾಗೆಯೇ ಅವರ ಆತ್ಮಕ್ಕೆ ಶಾಂತಿಯನ್ನು ಕೋರಿ ಮತ್ತೊಮ್ಮೆ ತಮ್ಮೆಲ್ಲರ ಒಂದು ಅನುಮತಿ ಮೇರೆಗೆ ಅವರ ಆತ್ಮ ಯಾವತ್ತೂ ಸ್ಥಿರಸ್ಥಾಯಿಯಾಗಿರ್ತದೆ. ಅವರು ಯಾಕೆಂದರೆ ಅವರಿಗೆ ಒಬ್ಬರಿಗೆ ಯಾಕೆ ಹೇಳ್ತೀವಿ ಅಂತಂದರೆ,
ಅವರು ಅಂಥ ಸರಳ ವ್ಯಕ್ತಿಗಳಾಗಿದ್ದರು, ಸರಳ ಭಕ್ತಿವಂತರಾಗಿದ್ದರು, ವಿವೇಕವಂತರಾಗಿರೋದಕ್ಕೋಸ್ಕರವಾಗಿ ಅವರು ಅಜರಾಮರವಾಗಿ ಶಿವಶಂಕರಪ್ಪನವರು ಎಷ್ಟೇ ಅವರು ಶ್ರೀಮಂತರಾದ ಹೃದಯ ಶ್ರೀಮಂತಿಕೆ ಬಹಳ ದೊಡ್ಡದು ಅನ್ನೋದನ್ನು ನೆನೆಸುತ್ತಾ ಎರಡು ಮಾತಿಗೆ ವಿರಾಮ ಹೇಳ್ತೇವೆ. ಸಮಯಕ್ಕೂ ಶಾಂತಿ.
ಮೂಲಕ ಶ್ರೀಗಳು ಕೂಡ ನುಡಿನಮನವನ್ನು ಸಲ್ಲಿಸಿದ್ದಾರೆ. ಈ ನುಡಿನಮನ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಅಖಿಲ ಭಾರತ ವೀರಶೈವ ಮಹಾಸಭಾದ ತಾಲೂಕು ಘಟಕದ ಅಧ್ಯಕ್ಷರು, ಕಾರ್ಯದರ್ಶಿಗಳು, ನಿರ್ದೇಶಕರು ಮತ್ತು ಹೆಬ್ಬಾಳ್ ಶ್ರೀಗಳು ಸೇರಿದಂತೆ ಎಲ್ಲ ಹಿರಿಯರು, ಮುಖಂಡರು ಮತ್ತು ವಿದ್ಯಾರ್ಥಿಗಳೆಲ್ಲರೂ ಇಲ್ಲಿ ಬಂದು ನುಡಿನಮನವನ್ನು ಸಲ್ಲಿಸಿದಿರಿ. ತಮ್ಮೆಲ್ಲರಿಗೂ ಕೂಡ ಅಖಿಲ ಭಾರತ ವೀರಶೈವ ಮಹಾಸಭಾದ ತಾಲೂಕು ಘಟಕದಿಂದ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ.